ಆ ರಾಸುಗಳನ್ನ ತಯಾರು ಮಾಡೋದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸ್ಪರ್ಧೆಯ ನಂತರ ಹಾಲು ಹಲ್ಲಿನ ಎತ್ತುಗಳ ಸ್ಪರ್ಧೆ ಮುಗಿದ ಕೂಡಲೇ ತತ್ಕ್ಷಣದಲ್ಲಿ ಆ ಎರಡು ಹಲ್ಲಿನ ಎತ್ತುಗಳ ಸ್ಪರ್ಧೆ ಪ್ರಾರಂಭವಾಗ್ತದೆ. ಅದರಲ್ಲಿ ಸುಮಾರು ನಂತರ ಎರಡು ಹಲ್ಲಿನ ಕರುಗಳ ಸ್ಪರ್ಧೆ ಪ್ರಾರಂಭವಾಗ್ತದೆ. ಅದರಲ್ಲಿ ಸುಮಾರು ಎಂಟು ಜೊತೆ ರಾಸುಗಳು ತಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಂಡಿದ್ದ, ಅವ್ರ ಮಾಲೀಕರ ಹೆಸರುಗಳನ್ನ ನೋಂದಾಯಿಸಿಕೊಂಡಿದ್ದಾರೆ. ಅದರಲ್ಲಿ ಕೇವಲ ನಾಲ್ಕು ಜೊತೆ ರಾಸುಗಳು ಮಾತ್ರ ಬಂದಿದ್ದಾವೆ. ನಾಲ್ಕು ಜೊತೆ ಕರುಗಳು ಮಾತ್ರ ಬಂದಿದ್ದಾವೆ. ಇನ್ನು ಎರಡು ಹಲ್ಲಿನ ಕರುಗಳ ವಿಭಾಗದಲ್ಲಿ ಟೋಕನ್ ಸಂಖ್ಯೆ 29, 35, 62, 70, 122 ಈ ಟೋಕನ್ ಸಂಖ್ಯೆಯ ಮಾಲೀಕರು ತಮ್ಮ ಕರುಗಳನ್ನ ಕೂಡಲೇ ಕರ್ಕೊಂಡ್ ಬರ್ಬೇಕಾಗಿ ಮನವಿ. ಇದು ತಮಗೆ ಅಂತಿಮ ಕರೆ. ಎರಡು ಹಲ್ಲಿನ ಕರುಗಳ ವಿಭಾಗದಲ್ಲಿ ಸುಮಾರು ಎಂಟು ಜೊತೆಯ ಕರುಗಳ ಹೆಸರನ್ನ ಮಾಲೀಕರು ನೋಂದಾಯಿಸಿಕೊಂಡಿದ್ದು, ಇದೀಗ ಸ್ಪರ್ಧಾ ಅಂಗಣಕ್ಕೆ ಕೇವಲ ನಾಲ್ಕು ಜೊತೆ ಕರುಗಳು ಮಾತ್ರ ಭಾಗವಹಿಸಿದವೆ. ಇನ್ನು ಕ್ರಮ ಸಂಖ್ಯೆ 29, 35, 62, 70, 122ರ ಕರುಗಳ ಮಾಲೀಕರು ತಮ್ಮ ಕರುಗಳನ್ನ ಸ್ಪರ್ಧಾ ಅಂಕಣಕ್ಕೆ ಕರ್ಕೊಂಡ್ ಬರ್ಬೇಕಾಗಿ ಮನವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಲು ಹುಲ್ಲಿನ ಎತ್ತುಗಳ ಸ್ಪರ್ಧೆ ಮುಕ್ತಾಯವಾಗ್ತಾ ಇದೆ. ಸುಮಾರು 14 ಜೊತೆ ಎತ್ತುಗಳು, ಹಾಲು ಹುಲ್ಲಿನ ಎತ್ತುಗಳು ಸ್ಪರ್ಧೆಗೆ ತಮ್ಮನ್ನು ತಾವು ಒಡ್ಕೊಂಡಿದ್ದಾವೆ. ಆ ಕರ್ಕೊಂಡು ಬಂದಿರುವಂತಹ ವಿವಿಧ ಗ್ರಾಮಗಳಿಂದ ಆ ಎತ್ತುಗಳನ್ನ ಕರ್ಕೊಂಡು ಬಂದಿರುವಂತಹ ರೈತ ಬಂಧುಗಳಿಗೆ ಪಶುಪಾಲನೆ ಇಲಾಖೆ ವತಿಯಿಂದ ಹಾಗೂ ಆ ಹೇಮಾದ್ರಂಬ ತಾಯಿ ಜಾತ್ರೆಯ ದನಗಳ ಜಾತ್ರೆ ಮಹೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇದೀಗ ಪ್ರಸ್ತುತ ಹಾಲು ಹಲ್ಲಿನ ಎತ್ತುಗಳ ಸ್ಪರ್ಧೆ ನಡೀತಾ ಇದೆ. ಸುಮಾರು 14 ಜೊತೆ ಹಾಲು ಹಲ್ಲಿನ ಎತ್ತುಗಳ ಸ್ಪರ್ಧೆಗೆ ಭಾಗವಹಿಸಿದ್ದಾವೆ. ಕೆಲವೇ ಕ್ಷಣಗಳಲ್ಲಿ ಇದು ಮುಕ್ತಾಯವಾದ ಕೂಡಲೇ ಎರಡು ಹಲ್ಲಿನ ಕರುಗಳ ಸ್ಪರ್ಧೆ ಪ್ರಾರಂಭವಾಗಲಿದೆ. ಸುಮಾರು ಏಳು ಜನ ರೈತರು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡಿದ್ದು, ಅದರಲ್ಲಿ ಕೇವಲ ನಾಲ್ಕು ಜನ ರೈತ ಬಂಧುಗಳು ಮಾತ್ರ ಬಂದಿದ್ದಾರೆ. ಕೂಡಲೇ ಈ ಕ್ರಮ ಟೋಕನ್ ಸಂಖ್ಯೆ 29, 35, 62, 70ರ ಕರುಗಳ ಮಾಲೀಕರು ತಮ್ಮ ಕರುಗಳನ್ನ ಕರ್ಕೊಂಡ್ ಬರ್ಬೇಕಾಗಿ ಮನವಿ.
ಹಾಲು ಹಲ್ಲಿನ ಜೋಡೆತ್ತುಗಳ ಸ್ಪರ್ಧೆ ತೀವ್ರ ಪೈಪೋಟಿಯಿಂದ ನಡೀತಾ ಇದೆ. ಬಹಳ ಉತ್ಸಾಹದಿಂದ ಭಾಗವಹಿಸಿರುವಂತಹ ಎಲ್ಲ ರೈತ ಬಾಂಧವರಿಗೂ ಅತ್ಯುತ್ತಮವಾಗಿ ಅಂತ ಸಾಕಿರುವಂತಹ ಮತ್ತೆ ತೀವ್ರ ಪೈಪೋಟಿ ನಡೀತಾ ಇದೆ. ಅತ್ಯದ್ಭುತವಾದಂತಹ ಜೋಡಿಗಳು, ನಿರ್ಣಾಯಕರು ಅದನ್ನು ನಿರ್ಣಯಿಸಕ್ಕೆ ಬಹಳ ತ್ರಾಸ ಪಡುವಂತ ಹಾಲುಲಿನ ಎತ್ತುಗಳು. ಸ್ಪರ್ಧೆ ಇನ್ನೇನು ಮುಕ್ತಾಯ ಹಂತದಲ್ಲಿ ಇದೆ. ಇದಾದ ನಂತರ ಎರಡು ಹಲ್ಲಿನ ಕರುಗಳ ಸ್ಪರ್ಧೆ ನಡೀತಾ ಇದೆ. ಅದಕ್ಕೆ ಎಲ್ಲ ತಯಾರಿ ಇದೆ. ದಯಮಾಡಿ ಅಂಕಣದ ಹತ್ರ ಎರಡು ಹಲ್ಲಿನ ಕರುಗಳನ್ನ ಕರೆತರಬೇಕು. ದಯವಿಟ್ಟು ಬಹಳ ಬಿಸಿಲ ಜಳ ಮತ್ತೆ ಸಮಯದ ಅಭಾವದಿಂದ ದಯವಿಟ್ಟು ಅದಕ್ಕೆ ಸಹಕರಿಸಬೇಕು ಅಂತ ನಮ್ಮ ರೈತ ಬಾಂಧವರಲ್ಲಿ ಕಳಕಳಿಯ ಮನವಿ. ಎರಡು ಹಲ್ಲಿನ ಕರುಗಳನ್ನ ದಯವಿಟ್ಟು ಸ್ಪರ್ಧಾ ಕಡೆಗೆ ಕರ್ತರಬೇಕು ಅಂತ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನ ಮಾಡ್ತಾ ಇದೀವಿ. ಹಾಲು ಹಲ್ಲಿನ ಎತ್ತುಗಳು ತೀವ್ರ ಪೈಪೋಟಿ ನಡೀತಾ ಇದೆ. ಅತ್ಯುತ್ತಮವಾದಂತಹ ಒಂದು ರಾಸುಗಳ ಪ್ರದರ್ಶನ. ಪ್ರೇಕ್ಷಕರು ಮತ್ತು ರೈತ ಮಾಲೀಕರು ಬಹಳ ಉತ್ಸಾಹದಿಂದ ಭಾಗವಹಿಸಿ ಈ ಜಾತ್ರಾ ಸಮಾರಂಭ ಕಳೆಯನ್ನ ತಂದುಕೊಟ್ಟಿದ್ದಾರೆ. ನಮ್ಮ ಬಸವನಹಳ್ಳಿ ಸತೀಶ್ ಅವರು ಸಹ ಈ ಒಂದು ಸ್ಪರ್ಧಾ ಕಣಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಹೇಮದ್ರಾಂಭ ಜಾತ್ರಾ ಸಮಿತಿ ಹಾಗೂ ದನಗಳ ಜಾತ್ರಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.